ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮ.
ಕಲ್ಯಾಣ ಕರ್ನಾಟಕ ಜಾಗೃತಿ ವೇದಿಕೆ ಕಾರ್ಯದರ್ಶಿ ಜಿ.ಶಿವಶಂಕರ ಅವರ 38ನೇ ಹುಟ್ಟುಹಬ್ಬವನ್ನ ಕಲಬುರಗಿ ನಗರದಲ್ಲಿರುವ ನೆಮ್ಮದಿ ಹಿರಿಯರ ಮನೆ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ಹಾಗೂ ಸೀರೆಯನ್ನ ಉಚಿತವಾಗಿ ನೀಡಿ ವೃದ್ಧಾಶ್ರಮದಲ್ಲಿ ಗೆಳೆಯರೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಅತಿ ಸರಳವಾಗಿ ಜಿ.ಶಿವಶಂಕರ ಗೆಳೆಯರ ಬಳಗದ ವತಿಯಿಂದ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜು, ಸೂರ್ಯಕಾಂತ್ ನಿಂಬಾಳ್ಕರ್, ಗುರಣ್ಣ ಐನಾಪುರ್, ಪ್ರಕಾಶ್ ಚಾಳಿ, ಶ್ರೀಕಾಂತ್ ರೆಡ್ಡಿ, ಗೌಸ್ ಬಾಬಾ, ಕೃಷ್ಣ ಬೇಲೂರು, ಮೌನಿಸ್ ಸಾತಖೇಡ, ನಾಗೇಶ್, ಮಲ್ಲಿಕಾರ್ಜುನ್ ಚೌಧರಿ, ಪರಶುರಾಮ್ ಮಡಿಯಾಳ, ಸಂತೋಷ್ ಬಬಲಾದ್, ಶಂಕರ ಫರತಾಬಾದ್, ಶರಣ ಪೂಜಾರಿ, ಯಶವಂತ ಗುಂಡಪ್ಪ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
Happy birthday to you. Happy birthday to you. Happy birthday, happy birthday, happy birthday to you.
Happy birthday to you. Happy birthday to you. Happy birthday, happy birthday, happy birthday to you.
You were born in the zoo. Many monkeys like you. La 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 la, it's true. But we love you too.
अरे यारो, बर्थडे है ना?
Birthday bumps दे दो रे।
अरे उठा उठा के दे दो रे।
क्या देख रहे हैं? बर्थडे बम्प्स दे दो रे।
अरे उठा उठा के दे दो रे।
ये गाना बजा के दे दो रे।
अरे यही है मौका, दे दो रे।
मार मार के दे दो, दे दो, जोर लगा के दे दो, दे दो, फाड़ फाड़ के दे दो, दे दो, धूम धाम के दे दो, दे दो, धनाधन दे दो, दे दो, धनाधन दे दो, दे दो, फटाफट दे दो, दे दो, चकाचक दे दो, दे दो।
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.
ಕಲ್ಯಾಣ ಕರ್ನಾಟಕ ಜನಜಾಗೃತಿ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಜಿ.ಶಿವಶಂಕರ ಅವರ ಹುಟ್ಟಹಬ್ಬದ ಶುಭಾಶಯ ಹೇಳ್ತೀನಿ. ಮೊದಲಿಗೆ 37 ಮುಗಿಸಿ 38ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರೋ ಜಿ.ಶಿವಶಂಕರ್ ಅವರು ಈ ಹಿಂದೆ ಕೂಡ ಭಾಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದಾರೆ. ನೊಂದಂಥ ಜನರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಿರುವ ಅವರು ಮುಂದಿನ ದಿನಗಳಲ್ಲಿ ಇನ್ನಿಷ್ಟು ಹೆಚ್ಚಿನ ಸೇವೆ ಸಮಾಜಕ್ಕೆ ಮೀಸಲಿಡಲಿ ಮತ್ತು ನೊಂದವರ ಪರವಾಗಿ ಧ್ವನಿ ಎತ್ತಲಿ. ಯಾವುದೇ ಸಮಯ ಇರಲಿ, ಎಂಥೊಬ್ಬ ಬಲಡ್ರಿರಲಿ, ಅವ್ರ ಪರವಾಗಿ, ಬಡವರ ಪರವಾಗಿ ನಿರಂತರವಾಗಿ ದನಿ ಎತ್ತಿರುವ ಜಿ.ಶಿವಶಂಕರ್ ಅವರಿಗೆ ಇದೇ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೋರಾಟದಲ್ಲಿ ಮತ್ತು ಅವರ ವೈಯಕ್ತಿಕ ಜೀವನದಲ್ಲಿ ಯಶಸ್ಸನ್ನು ಸಿಗಲಿ ಅನ್ನೋ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಧನ್ಯವಾದಗಳು.
ಶಿವಶಂಕರ್ ಅವರ 37ನೇ 38ನೇ ಹುಟ್ಟುಹಬ್ಬದ ದಿನದ ಅಂಗವಾಗಿ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರ್ತಾ ಇದ್ವಿ. ಮತ್ತು ಅವರು ಇನ್ನೂ ಹೆಚ್ಚೆಚ್ಚು ಒಂದು ಸಾರ್ವಜನಿಕ ಜೀವನದಲ್ಲಿ ಹೋರಾಟ ಮಾಡ್ತಾ ಜನರ ಪರವಾಗಿ ಮತ್ತು ನ್ಯಾಯ ಪರವಾಗಿ ಹೋರಾಟ ಮಾಡಲಿ, ನಿಸ್ವಾರ್ಥ ಸೇವೆ ಮಾಡಲಿ, ಅವ್ರಿಗೆ ಶಕ್ತಿ ಕೊಡಲಿ ಅಂತೇಳಿ ಭಗವಾನ್ ಬುದ್ಧಲ್ಲಿ ಆಶಿಸಿ ಅವ್ರಿಗೆ ಶುಭಾಶಯ ಕೊಡ್ತಾ ಇದ್ದೀವಿ.
ಕಲ್ಯಾಣ ಕರ್ನಾಟಕದ ಜನಜಾಗೃತಿ ವೇದಿಕೆಯ ರಾಜ್ಯ ಸೆಕ್ರೆಟರಿ ಆದಂಥ ಹಾಗೂ ಬೋಯಿ ಸಮಾಜದ ಮುಖಂಡರಾದಂಥ ಜಿ.ಶಿವಶಂಕರ ಅವರಿಗೆ ಹುಟ್ಟುಹಬ್ಬದ 38ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಜಿ ಅವ್ರದ್ದು 38ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಮನಸ್ಫೂರ್ತವಾಗಿ ನಾನು ಕೇಳ್ತೀನಿ, ನಾನು ಕೇಳ್ಕೊತೀನಿ ದೇವರಿಗೆ, ಅವರು ಒಳ್ಳೇದು ಬೆಳೀಲಿ, ಅವ್ರ ಜೊತೆ ದೇವರ ಆಶೀರ್ವಾದ, ನಮ್ಮ ನಿಂಬಾಳ್ಕರ್ ಸರ್ ಆಶೀರ್ವಾದ. ನಿಂಬಾಳ್ಕರ್ ಸರ್ ಅವರು ಭಾಳ ಆತ್ಮೆ, ಅವ್ರ ಖಾಸ ಶಿಷ್ಯ ಅಂದ್ರೆ ಅವ್ರ ಮಗಂತಕ್ಕೆ ಹೆಚ್ಚಿಗೆ ಅವರು. ಸರ್ ಹಂಗೆ ಆಶೀರ್ವಾದ ಮಾಡಿ ನಮ್ಮ ಅಣ್ಣಗೆ ಹಂಗೆ ಬೆಳೆಸಲಿ, ಅವ್ರ ಆಶೀರ್ವಾದ ನಮ್ಮ ಮೇಲೂ ಇರಲಿ, ಎಲ್ಲರ ಮ್ಯಾಗ ಇರಲಿ ಅಂತ ಹೇಳಿ ಶುಭಾಶಯಗಳು.
ಶುಭಾಶಯ.
ಜಿ.ಶಿವಶಂಕರಣ್ಣವರ ಆತ್ಮೀಯರಾದ ಸಹೋದರಾದ ಜಿ.ಶಿವಶಂಕರಣ್ಣವರ 38ನೆಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಇದೇ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕ ಜನಜಾಗೃತಿ ವೇದಿಕೆಯ ಸ್ಟೇಟ್ ಸೆಕ್ರೆಟರಿಯಾಗಿ ಸುಮಾರು ವರ್ಷಗಳಿಂದ ಆ ಪದವಿಯಲ್ಲಿ ಸ್ವೀಕರಿಸ್ತಾ ಇದ್ದಾರೆ. ಹಾಗೆ ಕ್ರಾಂತಿವೀರ ಬೆಳವಾಡಿ ವಡ್ಡರ್ ಯಲ್ಲಣ್ಣನ ಸಂಸ್ಥಾಪಕ ಅಧ್ಯಕ್ಷರಾಗಿ ಅದು ಕೂಡ ಮಾಡ್ತಾಯಿದ್ದಾರೆ. ಹೀಗೆ ಹಲವಾರು ಸಮಸ್ಯೆಗಳಿಗೆ ಎಲ್ಲೇ ನಮ್ಮ ಡಿಸ್ಟಿಕ್ ಆಯಿತು, ಬೇರೆ ಡಿಸ್ಟಿಕಲ್ಲಿ ಎಲ್ಲೇ ಸಮಸ್ಯೆ ಆದರೂ ಕೂಡ ಜನರ ಪರ ಧ್ವನಿ ಎತ್ತುತ್ತಿದ್ದಾರೆ. ಅವರು ಕೂಡ ನಾವು ಎಲ್ಲರೂ ಕೂಡ ಅವ್ರನ್ನ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತಿದ್ದೀವಿ. ಹಾಗೆ ಎಲ್ಲರೂ ಅವ್ರನ್ನ ಅರ್ಥ ಮಾಡಿಕೊಂಡು, ಅರ್ಥಪೂರ್ಣಕವಾಗಿ ಅರ್ಥ ಮಾಡಿಕೊಂಡು ಅವರ ಯಶಸ್ವಿಗೆ ನಾವು ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಇಲ್ಲಿ.
ನನ್ನ ಹುಟ್ಟುಹಬ್ಬದ ನಿಮಿತ್ತ ಎಲ್ಲ ನಮ್ಮ ಹಿರಿಯರಾದ ನಿಂಬಾಳ್ಕರ್ ಸರ್, ಪ್ರಕಾಶ್ ಅಣ್ಣರು, ಗುರಣ್ಣ ಯನಪುರರು, ಎಲ್ಲ ನಮ್ಮ ಸೋದರರು ಈ ವೃದ್ಧಾಶ್ರಮಕ್ಕೆ ಬಂದು ಸೀರೆ ಮತ್ತು ಹಣ್ಣಂಪಲು ವಿತರಣೆ ಮಾಡುವ ಮುಖಾಂತರ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅದೇ ರೀತಿ ಈ ವೃದ್ಧಾಶ್ರಮ ನಡೆಸ್ತಾ ಇರುವ ಬಸಮ್ಮ ಸ್ವಾಮಿ ಮೇಡಮ್ ಅವ್ರದ್ದು ಕೂಡ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಈ ಹುಟ್ಟುಹಬ್ಬ ಆಚರಣೆ ಮಾಡಿದ ಎಲ್ಲ ಹಿರಿಯರಿಗೂ ನನ್ನ ಸೋದರಿಗೂ ಧನ್ಯವಾದಗಳು ತಿಳಿಸ್ತೀನಿ.